Amrutha Galige.
ಕೊನೆಗೂ ಆ ರಾಂಗ್ ನಂಬರ್ ಹುಡುಗಿ ನೋಡೋ ಸಮಯ ಬಂತು.
ನೀನಾ?
ನೀವಾ?
ಸವಿತಾ, ಸವಿತಾ!
ಏನಾಯ್ತ್ರಿ? ಯಾಕೆ ಇಷ್ಟೊಂದು ಕೋಪದಲ್ಲಿದ್ದೀರಾ? ಯಾರಾದರೂ ಏನಾದರೂ ಹೇಳಿದ್ರಾ?
ಹೇಳಿದ್ರು. ಹೇಳ್ಬೇಕಾದವ್ರು ಹೇಳ್ದೆ, ಮುಚ್ಚಿಟ್ಟದನ್ನ ಇನ್ನೊಬ್ಬರು ಹೇಳಿದ್ರು.
ರೀ, ಏನು ವಿಷಯ? ಯಾರು ಬಚ್ಚಿಟ್ಟಿದ್ದು?
ಸವಿತಾ, ನೀನ್ ಯಾಕೆ ನನ್ನ ಹತ್ರ ಹೇಳಲಿಲ್ಲ? ಪ್ರತಿ ತಿಂಗಳು ಅಮೃತ ನಿನಗೆ ದುಡ್ಡು ಕಳಿಸ್ತಾ ಇರೋದನ್ನ?
ರೀ, ಅಮೃತ ಈ ಮನೆ ಮಗಳು. ಮನೆಗೆ ಹಣ ಕಳ್ಸೋದು ಸಹಜ ಅಲ್ವಾ? ಅದ್ರಲ್ಲಿ ಬಚ್ಚಿಡೋದು ಏನಿದೆ? ಮಕ್ಕಳು ದುಡಿಯೋಕೆ ಶುರು ಮಾಡಿದ ತಕ್ಷಣ ತಂದೆ ತಾಯಿಗೆ ಹಣ ಕಳ್ಸೋದು ಸಹಜನೇ ತಾನೆ? ಅದರಲ್ಲೂ ಅಮೃತ ಚಿನ್ನದಂಥ ಹುಡುಗಿ.
ಚಿನ್ನದಂಥ ಹುಡುಗಿ ಅಲ್ಲ, ಚಿನ್ನದ ಮೊಟ್ಟೆ ಇಡೋ ಕೋಳಿ ಅವಳು.
ಅದನ್ನ ನನ್ನ ಹತ್ರ ಯಾಕೆ ಹೇಳಲಿಲ್ಲ? ಅಮೃತ ಕಳಿಸಿರೋ ಒಂದೊಂದು ಪೈಸನೂ ನಂಗೆ ಲೆಕ್ಕ ಬೇಕು. ಸವಿತಾ, ಹೇಳಿದ್ ಕೇಳಿಸ್ತಾ? ಹೋಗು, ಲೆಕ್ಕದ ಪುಸ್ತಕ ಬ್ಯಾಂಕ್ ಪಾಸ್ಬುಕ್ ತಗೊಂಬ ಹೋಗು. ಏನ್ ನಿಂತಿದ್ಯಾ? ಹೋಗ್ ತಗೊಂಬ ಹೋಗು.
ದೊಡ್ಡಪ್ಪ ಬನ್ನಿ, ನೀವು ಮೊದಲು ಕೂತ್ಕೊಳ್ಳಿ. ಅಲ್ಲ, ಈ ವಯಸ್ಸಲ್ಲಿ ನೀವು ಇಷ್ಟೊಂದು ಕೋಪ ಮಾಡ್ಕೊಳ್ಳೋದು ಒಳ್ಳೇದಾ? ನೀವು ಜೋರ್ ಧ್ವನಿಲಿ ಮಾತಾಡಿರೋದಕ್ಕೆ ದೊಡ್ಡಮ್ಮ ಹೆದರ್ಕೊಂಡಿದ್ದಾರೆ. ಮೊದಲು ನೀವು ರಿಲ್ಯಾಕ್ಸ್ ಆಗಿ ಎಲ್ಲ ವಿಷಯನ ನಾನು ನಿಮಗೆ ಹೇಳ್ತೀನಿ.
ನೀನಾ?
ದೊಡ್ಡಪ್ಪ, ಮನೆಯಲ್ಲಿ ಮದುವೆ ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ. ಮಗಳಿಗೆ ಮದುವೆ ಮಾಡಬೇಕು. ಮದುವೆ ಅಂದ್ರೆ ಸುಮ್ಮನೆನಾ?
ಒಡವೆ, ವಸ್ತ್ರ, ಬಂಗಾರ ಎಲ್ಲ ಬೀಗ್ರಿ ಕೊಡಬೇಕಾಗತ್ತೆ. ಈಗಾಗಲೇ ಒಬ್ಬ ಮಗಳಿಗೆ ಶ್ರೀಮಂತರ ಮನೆತನ ಕೊಟ್ಟಿದ್ದೀರಾ, ಅವ್ರಿಗೂ ಒಡವೆ ವಸ್ತ್ರ ಎಲ್ಲ ಕೊಡಬೇಕಾಗತ್ತಲ್ಲ. ಅದಕ್ಕೆ ದೊಡ್ಡಮ್ಮ ಇದನ್ನೆಲ್ಲ ಹೇಗೆ ಹೊಂದಿಸ್ಬೇಕು, ಏನು ಮಾಡಬೇಕು ಅಂತ ತುಂಬ ಟೆನ್ಷನ್ ತಗೊಂಡಿದ್ರು. ಅಮೃತಂಗೂ ಹೇಗಿದ್ರು ಹುಡುಗ ಹುಡುಕ್ಬೇಕಲ್ವಾ, ಅವಳ ಕಂಕಣ ಭಾಗ್ಯನೂ ಕೂಡ ಬಂದ್ಬಿಟ್ರೆ ಹೇಗೆ ದುಡ್ಡು ಹೊಂದಿಸ್ಬೇಕು ಅಂತ ದೊಡ್ಡಮ್ಮ ಟೆನ್ಷನ್ ತಗೊಂಡಿದ್ಲು. ಅದಕ್ಕೆ ದೊಡ್ಡಮ್ಮಂಗೆ ನಾನೇ ಐಡಿಯಾ ಕೊಟ್ಟಿದ್ದು.
ಏನದು ಐಡಿಯಾ?
ರೀ, ಚೀಟಿ ಕಟ್ಟು ಅಂತ ಹೇಳ್ದ, ಅದಕ್ಕೆ ಅಮೃತ ಕಳಿಸೋ ಅಷ್ಟು ಹಣನ ಚೀಟಿ ಕಟ್ಟದೆ ರೀ.
ನೀವಿಬ್ಬರು ಸೇರಿ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದಿರ, ನನಗೀಗ ಸ್ವಲ್ಪ ಸಮಾಧಾನ ಆಯಿತು. ಅಲ್ಲ ಸವಿತಾ, ಇಷ್ಟೆಲ್ಲ ಮಾಡ್ತೀನಿ ಅಂತ ಮೊದಲೇ ಹೇಳ್ಬಾರ್ದಾಯ್ತಾ? ನಾನು ಅದಕ್ಕೆ ಬೇಡ ಅಂತಿದ್ನಾ ಹೇಳು? ಈ ವಿಷಯ ನನ್ನ ಹತ್ರ ಯಾಕೆ ಹೇಳಲಿಲ್ಲ? ನಾನು ಬೇಡ ಅಂತ ಹೇಳ್ತಿದ್ನಾ?
ಹಾಗಲ್ಲ ರೀ, ನೀವು ಬೇಡ ಅನ್ನಲ್ಲ ಅನ್ನೋ ನಂಬಿಕೆ ನನಗಿತ್ತು, ಅದಕ್ಕೆ ಧೈರ್ಯ ಮಾಡಿದೆ. ಆದರೆ
ಆದರೆ ಈಗಲೇ ನಿಮಗೆ ಹೇಳೋದು ಬೇಡ ಅಂತ ನಾನು ದೊಡ್ಡಮ್ಮಂಗೆ ಹೇಳಿದ್ದೆ. ಒಂದೆರಡು ತಿಂಗಳಾದಮೇಲೆ ಚೀಟಿ ದುಡ್ಡಲ್ಲಿ ಅಮೃತನ ಮದುವೆಗೆ ಒಡವೆ ತಗೋಬೇಕು ಅಂತ ನಿಮಗೆ ದೊಡ್ಡಮ್ಮ ಹೇಳಿಲ್ಲ ದೊಡ್ಡಪ್ಪ. ನಾನು ನಿಮ್ಮ ಮನೆ ಮಗ ಅಲ್ವಾ ದೊಡ್ಡಪ್ಪ, ನಮ್ಮ ತಂಗಿ ಮದುವೆ ಮಾಡೋದು ನಮ್ಮ ಜವಾಬ್ದಾರಿ ಅಲ್ವಾ? ಹಾಗಾಗಿ ಸ್ವಲ್ಪ ಸ್ವತಂತ್ರ ತಗೊಂಡ್ಬಿಟ್ಟೆ. ನಾನು ಮಾಡಿದ ತಪ್ಪು ಅಂತ ಅನ್ಸಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ದೊಡ್ಡಪ್ಪ.
ಹೇಳಪ್ಪ, ಇಷ್ಟು ದಿನ ನಾನು ಒಂಟಿ ಮುತ್ಕ, ಮಗಳ ಮದುವೆ ಹೇಗೆ ಮಾಡೋದು ಅಂತ ಆತಂಕ ಆಗ್ತಿತ್ತು. ಎಷ್ಟೋ ರಾತ್ರಿ ನಿದ್ದೆ ಬರ್ತಾ ಇರಲಿಲ್ಲ. ಈಗ ನೀನು ನಮ್ಮ ಮನೆಗೆ ಮಗನಾಗಿ ಬಂದಿದ್ಯಾ, ಇನ್ಮೇಲೆ ನನಗೆ ಯಾವ ಚಿಂತೆನೂ ಇಲ್ಲಪ್ಪ.
ಬೆಣ್ಣೆ ಹಚ್ಚಿ ಬುಟ್ಟಿಗೆ ಹಾಕೊಳ್ಳೋದು ಹೆಂಗೆ ಅಂತ ಇವನಿಂದ ಕಲಿಬೇಕು, ಕಳ್ಳನ ಮಗ.
ದೊಡ್ಡಪ್ಪ, ಮನಸ್ಸಲ್ಲಿ ಕಳ್ಳನ ಮಗ ಅಂತ ಹೇಳಿದ್ರಲ್ವಾ?
ಹಲೋ, ಹೇಳಿ ಮೇಡಮ್.
ಅಮೃತ, ಅರುಣ್ ಮನೇಲೆಲ್ಲೂ ಕಾಣಿಸ್ತಿಲ್ಲ. ಅವನು ಎಲ್ಲಿಗೆ ಹೋಗಿರಬಹುದು? ನಿಂಗೇನಾದರೂ ಗೊತ್ತಾ? ಹಾಂ, ನಿಂಗೇನಾದರೂ ಹೇಳದ್ನಾ?
ಮೇಡಮ್, ನಿಮ್ಮ ಸುಪುತ್ರ ನನ್ನ ಕಣ್ಮುಂದೆನೇ ಇದ್ದಾರೆ. ಒಂದು ನಿಮಿಷ ಮೇಡಮ್, ಅವ್ರಿಗೆ ಕೊಡ್ತೀನಿ. ನಾನು ಹೇಳ್ದೆ ತಾನೆ ಮೇಡಮ್ ಹತ್ರ ಹೇಳ್ದೆ ಆಚೆ ಬರಬೇಡಿ ಅಂತ. ನೋಡಿ ಇವಾಗ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾರೆ. ತಗೊಳ್ಳಿ, ನೀವೇ ಅವ್ರ ಹತ್ರ ಮಾತಾಡಿ. ತಗೊಳ್ಳಿ, ಪರವಾಗಿಲ್ಲ.
ಹಲೋ, ಸಾರಿ ಅಮ್ಮ, ನನಗೊಂದು ಚಿಕ್ಕ ಕೆಲಸ ಬಂತು, ಹಾಗಾಗಿ ಬಂದ್ಬಿಟ್ಟೆ. ಇಲ್ಲ, ನಿಮಗೆ ಹೇಳಿ ಬರಬೇಕಾಗಿತ್ತು, ಆದರೆ ಅವಸರದಲ್ಲಿ ಬಂದ್ಬಿಟ್ಟೆ ಅಷ್ಟೆ. ಸರಿ ಅಮ್ಮ, ನಾನು ಈಗಲೇ ಇಲ್ಲಿಂದ ಹೊರಡ್ತೀನಿ. ಇನ್ನು ಐದು ನಿಮಿಷದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಮ್ಮ, ನೀವು ತೀರಾ ಟೆನ್ಷನ್ ಆಗಬೇಡಿ ಅಮ್ಮ. ಸರಿ, ನಾನು ಈಗಲೇ ಹೊರಡ್ತೀನಿ. ರಾಮೇಶ್ವರಕ್ಕೆ ಹೋದರೂ ಈ ಶನೇಶ್ವರನ ಕಾಟ ತಪ್ಪಲಿಲ್ವಂತೆ. ನನ್ನ ಮನೇಲಿದ್ರೂ ಕಾಟ, ಹೊರಗಡೆ ಬಂದರೂ ಕಾಟ. ನಿನಗೆ ನನಗೆ ಕಾಟ ಕೊಡೋದ್ರಿಂದ ಅದು ಏನು ಖುಷಿ ಸಿಗುತ್ತೋ, ಎಲ್ಲ ನನ್ನ ಕರ್ಮ.
ನಂದು ಸೇಮ್ ಡೈಲಾಗ್, ಡಿಟ್ಟೋ ಡಿಟ್ಟೋ.
ಏಯ್ ಹೋಗೆ. ಹಲೋ,
ಹಲೋ, ಎಲ್ಲಿದ್ದೀರಾ?
ಸಾರಿ ರೀ,
ಯಾಕೆ, ಏನಾಯಿತು?
ಅದು ನನಗೆ ಅರ್ಜೆಂಟ್ ಕೆಲಸ ಬಂದ್ಬಿಡ್ತು, ಹಾಗಾಗಿ ನಾನು ವಾಪಸ್ ಬರಬೇಕಾಯ್ತು. ನಾನೇ ನಿಮ್ಮನ್ನ ಮೀಟ್ ಮಾಡೋಕ್ಕೆ ಹೇಳಿ ನಾನೇ ನಿಮಗೆ ಜಾಗದ ವಿಷಯವಾಗಿ ಕನ್ಫ್ಯೂಷನ್ ಮಾಡಿಬಿಟ್ಟೆ. ನಾನು ನೀವಿರೋ ಕಡೆವರೆಗೂ ಬಂದಿದ್ದೆ, ಆದರೆ ಮೀಟ್ ಮಾಡೋಕ್ಕಾಗಲಿಲ್ಲ ಅಷ್ಟೆ. ನಾನು ಬೇಕು ಅಂತ ಮಾಡಿದ್ದಲ್ಲ, ನನ್ನಿಂದ ನಿಮಗೆ ಬೇಜಾರಾಗಿದ್ದರೆ I am really sorry.
ಮುಗಿತಾ ನಿಮ್ಮ ಭಾಷಣ? ಒಳ್ಳೆ ಸ್ಕೂಲ್ ಫಂಕ್ಷನ್ಗಳಲ್ಲಿ ವೋಟ್ ಆಫ್ thanks ಹೇಳ್ತಾರಲ್ಲ, ಆ ಥರ ಹೇಳ್ತಾ ಇದ್ದೀರಾ.
Oh my god, ನೀವು ನಗಾಡ್ತಾ ಇದ್ದೀರಾ? ನಾನೆಲ್ಲೋ ಬರಲಿಲ್ಲ ಅಂತ ನೀವು ನಮ್ಮನೆ ಅಡ್ರೆಸ್ ಹುಡ್ಕೊಬಂದು ಕೊಲೆ ಮಾಡ್ತೀರಾ ಅಂತ ಅಂದ್ಕೊಂಡೆ.
ರೀ, ನಾನು ಆ ಥರ ಕ್ರಿಮಿನಲ್ ಅಲ್ಲ ರೀ.
<laughs> ಇರಲಿ, ಗೊತ್ತು, ನಾನು ಸುಮ್ಮನೆ ತಮಾಷೆಗೆ ಹೇಳಿದೆ ಅಷ್ಟೆ.
ನೋಡಿ, ನಾನು ನಿಮಗೆ ಎಷ್ಟು ಸತಿ ಹೇಳಿದ್ದೀನಿ, ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ. ನಮ್ಮಿಬ್ಬರು ಭೇಟಿ ದೇವರೇ ನಿರ್ಧಾರ ಮಾಡಬೇಕೇ ಹೊರತು ನಾವೆಷ್ಟೇ ಪ್ರಯತ್ನ ಪಟ್ಟರೂ ಅದು ಆಗಲ್ಲ.
So no worries, ನೀವು ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ, ನಾನು ಹೊರಡ್ತೀನಿ.
Anyways, better luck for our next meet. Bye.
Bye.
Arun, ನಿನ್ನ ನೀನೇನು ಅನ್ಕೊಂಡಿದೀಯಾ? ನೀನು ಬುದ್ಧಿವಂತ, ಬಹಳ ಜವಾಬ್ದಾರಿಯಿಂದ ನಡ್ಕೊಳ್ತೀಯ ಅಂತ ನಾನು ವರುಣನ್ಗೆ ಯಾವಾಗಲೂ ಉದಾಹರಣೆ ಕೊಟ್ಟು ಮಾತಾಡ್ತಿದ್ದೆ. ಆದರೆ ನೀನು ಇವತ್ತೇನು ಕೆಲಸ ಮಾಡಿದೀಯ? ನಾನು ಏನು ಅಂತ ಮಾತಾಡಬೇಕು?
ಯಾಕೋ ಅರುಣ್ ಹೀಗೆ ಮಾಡಿದೆ? ನಿಮ್ಮ ಅಮ್ಮ ಎಷ್ಟು ಆತಂಕ ಮಾಡ್ಕೊಂಡಿದ್ಲು ಅಂತ ಕಲ್ಪನೆನಾರು ಇದೆಯೇನೋ ನಿನಗೆ? ನನ್ನ ಮುದ್ದಿನ ಮೊಮ್ಮಗನೇ ತಪ್ಪು ಮಾಡಿದ್ರೆ ಹೇಗೋ?
ಅಣ್ಣ, ನಾನು ಆಫೀಸಲ್ಲಿ ಮೀಟಿಂಗಲ್ಲಿದ್ದೆ. ಅಮ್ಮ ನೀನು ಕಾಣ್ತಾ ಇಲ್ಲ ಅಂತ ಗಾಬರಿಯಿಂದ ಫೋನ್ ಮಾಡಿದ್ದಕ್ಕೆ ಮೀಟಿಂಗ್ನ ಅರ್ಧದಲ್ಲೇ ಬಿಟ್ಟು ಬಂದೆ.
ಅಮ್ಮ, ಅಜ್ಜಿ, ನಾನು ಹೇಳೋದನ್ನ ಕೇಳಿ. ನನಗೊಂದು ಚಿಕ್ಕ ಕೆಲಸ ಇತ್ತು, ಹಾಗಾಗಿ ನಾನು ಆಚೆ ಹೋಗಿದ್ದೆ ಅಷ್ಟೇ.
ಅ- ಅಣ್ಣ, ನೀನು ಹೊರಟಾಗ ನನಗಾದರೂ ಹೇಳಿದಿದ್ರೆ ನಾನೇ ನಿನ್ನನ್ನು ಆರಾಮಾಗಿ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ದೆ ಅಲ್ವಾ? ನಿನ್ಗೆ ಹುಷಾರಿಲ್ಲ ಅಂತ ಎಲ್ಲರೂ ವರಿಯಾಗಿರೋದು. ಬೇರೆ ಟೈಮಲ್ಲಿ ಆಗಿದ್ದಿದ್ರೆ ಯಾರೂ ಯೋಚನೆ ಮಾಡ್ತಿರ್ಲಿಲ್ಲ ಅಲ್ವಾ?
ವರುಣ್, ಅಣ್ಣನ್ನ ಏನು ಕೇಳಕ್ಕೆ ಹೋಗಬೇಡ. ಅವನು ನಮಗೆಲ್ಲ ನೋವು ಮಾಡಬೇಕು ಅಂತಲೇ ಈ ಕೆಲಸ ಮಾಡಿದ್ದು. ಇಲ್ಲ ಅಂದರೆ ನಮ್ಗೆ ಯಾರಿಗೂ ಹೇಳದೆ ಕೇಳದೆ ಹೊರಗಡೆ ಹೋಗುವಂಥ ಕೆಲಸ ಅವನಿಗೇನಿತ್ತು?
ಅಮ್ಮ ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ. ನಾನೇನೋ ಹೊರಗಡೆ ಹೋಗೋ ಉತ್ಸಾಹದಲ್ಲಿ ಹಾಗೆ ಮಾಡಿಬಿಟ್ಟೆ ಅಷ್ಟೆ. ನನಗೆ ಗೊತ್ತು ನಿಮ್ಮೆಲ್ರಿಗೂ ನನ್ನ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ.
ಎಲ್ಲ ಗೊತ್ತಿದ್ದು ನನಗೂ ಹೇಳದೆ ಹೊರಗಡೆ ಹೋಗಿದ್ದೆ ಅಲ್ವಾ? ಯಾಕೆ ಅಂತ ಕಾರಣ ಏನಿತ್ತು?
ಅಮ್ಮ ಅದು ಹಾಂ ಅಮ್ಮ ಗಿಫ್ಟ್ ತರಕ್ಕೆ ಹೋಗಿದ್ದೆ.
ಗಿಫ್ಟಾ? ಯಾರಿಗೆ?
ಅಮ್ಮ ಇನ್ಯಾರಿಗೆ, ಅಮೃತಗೆ ಗಿಫ್ಟ್ ತರಕ್ಕೆ ಹೋಗಿದ್ದೆ.
ಹೌದಾ, ಅಮೃತಾಗೆ ಗಿಫ್ಟ್ ತರಕ್ಕೆ ಹೋಗಿದ್ಯಾ?
ಅಮ್ಮ, ಪಾಪ ಅಮೃತ ನನಗೋಸ್ಕರ ಹಾಸ್ಪಿಟಲಲ್ಲಿ ಮನೇಲಿ ಎಷ್ಟು ಸೇವೆ ಮಾಡಿದಾಳೆ ನನಗೆ. ಅದಕ್ಕೋಸ್ಕರ ಅವಳಿಗೆ ಗಿಫ್ಟ್ ತರೋಣ ಅಂತ ಹೊರಗೆ ಹೋಗಿದ್ದೆ.
ಮತ್ತೆ ಇನ್ನೇನಕ್ಕೆ ಯೋಚನೆ ಮಾಡ್ತಿದ್ಯಾ? ಕೊಡು ಅವಳಿಗೆ.
ಅಮೃತ ತಗೋ.
ಏನು ಯೋಚನೆ ಮಾಡ್ತಿದ್ಯಾ? ತಗೋ ಅಮೃತ. ಅಮೃತ, ಬಾಕ್ಸ್ ಓಪನ್ ಮಾಡಿ ನೋಡು, ಅದ್ರೊಳಗಡೆ ಏನಿದೆ ಅಂತ ನಮ್ಗೆಲ್ರಿಗೂ ಕುತೂಹಲ ಆಗ್ತಿದೆ. ಅರುಣ್, ತುಂಬ ಚೆನ್ನಾಗಿದೆ ಕಣೋ. ಇದನ್ ತರಕ್ ನೀನು ಹೊರಗಡೆ ಹೋಗಿದ್ದಾ? ನಾನು ನಿನ್ನ ಬಗ್ಗೆ ತುಂಬ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟೆ ಕಂದ.
ಅಮ್ಮ, ನಿಮಗೆ ಸಂತೋಷ ಆಯ್ತಲ್ಲ, ನನಗೆ ಅಷ್ಟೇ ಸಾಕು.
ಅಮೃತ, ಅಣ್ಣ ನಿಮಗೆ ಅಂತ ತಂದಿರೋ ಗಿಫ್ಟು ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಅಮೃತ.
ಅಮ್ಮ, ಏನು ನೋಡ್ಕೊಂಡು ನಿಂತ್ಕೊಂಡಿದ್ಯಾ? ಬಾ ಹೋಗೋಣ.
ಅಮೃತ, ನನ್ನ ಮಗ ಒಳ್ಳೆ ಗಿಫ್ಟೇ ತಂದಿದ್ದಾನೆ, ನಿನಗಿಷ್ಟ ಆಯ್ತಾ?
ಯಾಕೆ ಸವಿತಾ ಹಾಗೆ ನೋಡ್ತಾ ನಿಂತ್ಕೊಂಬಿಟ್ಟೆ? ಮೊದಲು ಅಂಜಲಿನ ಒಳಕರೆ ಬನ್ನಿ ಹೇಳಿ ಅಂದ್ರೆ. ಬನ್ನಿ ಬನ್ನಿ, ಕರ್ಕೊಂಬ.
ಬನ್ನಿ ಹೇಳಿ ಅಂದರೆ ಕೂತ್ಕೊಳ್ಳಿ. ಹಾಂ, ಹೇಗಿದ್ದೀರಾ? ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ?
ಎಲ್ಲರೂ ಚೆನ್ನಾಗಿದ್ದಾರೆ. ನಿಮಗೆ ಗೊತ್ತಲ್ಲ, ಅಪ್ಪ ಅಮ್ಮ ಊರಿಗೆ ಹೋಗಿದ್ದಾರೆ, ಬರೋದು ಸ್ವಲ್ಪ ದಿನ ಆಗತ್ತೆ. ಒಂದು ಕೆಲಸದ ಮೇಲೆ ನಾನು ಇವತ್ತು ರಾತ್ರಿ ಮುಂಬೈಗೆ ಹೊರಟಿದ್ದೀನಿ. ನಾಳೆ ಒಂದು ಮೀಟಿಂಗ್ ಇದೆ, ಅದು ಎಷ್ಟು ದಿನದವರೆಗೂ ಹೋಗುತ್ತೋ ಹೇಳೋಕ್ಕಾಗಲ್ಲ. ಅಂಜಲಿನೂ ಮನೇಲಿ ಒಬ್ಳೇ ಆಗ್ಬಿಡ್ತಾಳೆ, ಅದಕ್ಕೆ ಇಲ್ಲಿ ಬಿಟ್ಟು ಹೋಗೋಣ ಅಂತ ಕರ್ಕೊಂಡು ಬಂದೆ.
ನಾನು ನೋಡಿ ನಿಮ್ಮ ಮಾತು ಕೇಳ್ತಾ ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ. ಅಳಿಯಂದ್ರೆ ಕುಡಿಯೋ ಕಾಫಿ ತಗೊಳ್ತೀರಾ ಅಲ್ವಾ?
ಅಂಜಲಿ, ನೀನು ಹೋಗಿ ಕಾಫಿ ಹೇಗೆ ಮಾಡೋದು ಅಂತ ಕಲ್ತ್ಕೊಂಡ್ ಬಾ.
ನಡಿಯಮ್ಮ.
ಯಾಕೆ ಕಳಿ ಅಂದರೆ ನಮ್ಮ ಅಂಜಲಿ ನಿಮಗೆ ಸರಿಯಾಗಿ ಕಾಫಿ ಮಾಡಿಕೊಡ್ತಿರ್ಲಿಲ್ವಾ?
ಹಾಗಲ್ಲ ಮಾವ, ಮಾಡ್ತಾಳೆ, ಆದರೆ ಒಂದೊಂದು ಸತಿ ಕನ್ಫ್ಯೂಸ್ ಆಗ್ತಾಳೆ.
ಯಾಕೆ ಅಂದರೆ ನೀವು ಕಾರ್ ಇಳ್ದಾಗಿಂದ ನಾನು ಗಮನಿಸ್ತಾ ಇದ್ದೀನಿ, ಒಂಥರ ಡಲ್ ಆಗಿದ್ರಲ್ಲ. ನಮ್ಮ ಅಂಜಲಿ ಏನಾದರೂ ನಿಮ್ಗೆ ಬೇಸರ ಆಗೋಂಗೆ ನಡ್ಕೊಂಡ್ಲಾ? ಸಂಕೋಚ ಇಲ್ದ್ರೆ ಹೇಳಿ ನೋಡಿ. ನನಗೆ ನನ್ನ ಮಗಳು ಅಂಜಲಿ ಬೇರೆ ಅಲ್ಲ, ನೀವು ಬೇರೆ ಅಲ್ಲ.
ಅದು ಮಾವ, ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಆದರೆ ಹೇಳದೆ ಇರೋಕ್ಕೂ ಆಗ್ತಾ ಇಲ್ಲ.
ಯಾವ ಸಂಕೋಚನೂ ಪಡ್ಕೋಬೇಡಿ, ಹೇಳಿ ಹೇಳಿ ಅಂದರೆ ನನ್ನ ಹತ್ರ.
ಅದು ಮಾವ, ಇತ್ತೀಚೆಗೆ ಒಂದ್ ಎರಡು ಸತಿ ಆಚೆಯಿಂದ ಮನೆಗೆ ಬಂದಾಗ ನಮ್ಮ ಮನೇಲಿ ಸಿಗರೆಟ್ ವಾಸನೆ ಇತ್ತು. ಹೊರಗಡೆ ಸಿಗರೆಟ್ ಬಡ್ ಬಿದ್ದಿತ್ತು. ನಮ್ಮ ಮನೇಲಾಗ್ಲಿ ಅಕ್ಕಪಕ್ಕದಲ್ಲಾಗ್ಲಿ ಸಿಗರೆಟ್ ಸೇದೋರ್ ನನಗೆ ತಿಳಿದ ಹಾಗೆ ಯಾರೂ ಇಲ್ಲ. ಅದು ಯಾಕೆ ಹೇಗೆ ಅಂತ ಒಂಥರ ಕಸಿವಿಸಿ.
ಓಹೋ, ನಾನೇನು ಆಯಿತು ಅಂತ ಗಾಬರಿ ಆಗೋಯ್ತು. ಅದೇನಿಲ್ಲ ಆಳಿ ಅಂದರೆ, ನಮ್ಮ ಮನೆಗೆ ನಮ್ಮ ಸವಿತಾ ತಂಗಿ ಮಗ ಗೋಕುಲ್ ಬಂದಿದ್ದಾನೆ. ಅವನಿಗೆ ಸ್ವಲ್ಪ ಸಿಗರೇಟ್ ಚಟ ಜಾಸ್ತಿ. ಅವನು ನಮ್ಮ ಅಂಜಲಿನ ನೋಡೋಕೆ ಬಂದಿದ್ದಾನೆ. ಅವನು ಬಂದಾಗ ನೀವಿರಲಿಲ್ಲ, ಅವನು ಹೋದ್ಮೇಲೆ ನೀವು ಬಂದಿದ್ದೀರಾ, ಅದಕ್ಕೆ ನಿಮ್ಗೆ ಈ ವಾಸನೆ ಬಂದಿದೆ. ಅಂಜಲಿನೇ ಕೇಳಿದರೆ ಅವಳೇ ನೇರವಾಗಿ ಹೇಳ್ತಿದ್ಲು.
ಹೌದು ಮಾವ, ನಾನು ಏನು ಮತ್ತೆ ಮತ್ತೆ ಕೇಳಲಿಲ್ಲ, ಅವಳು ಹೇಳಲಿಲ್ಲ. ನೋಡಿ ಎಷ್ಟು ಚಿಕ್ಕ ವಿಷಯ ಗೊಂದಲ ಸೃಷ್ಟಿ ಮಾಡಿಬಿಡ್ತು. ಸಾರಿ ಮಾವ, ನಾನು ಹೀಗೆ ಕೇಳಿದ್ದಕ್ಕೆ ನೀವು ನನ್ನನ್ನು ತಪ್ಪು ತಿಳ್ಕೊಬೇಡಿ.
ಚೇಚೆ, ಅದೇನಿಲ್ಲಪ್ಪ, ಸದ್ಯ ನೀವು ನನ್ನ ಹತ್ರ ಮನ್ಸು ಬಿಚ್ಚಿ ಮಾತಾಡಿದ್ರಲ್ಲ, ಅದೇ ನನಗೆ ಸಮಾಧಾನ.
ಸಂಗೀತ, ಆ ಅರುಣು ಅವಳಿಗೆ ಅದನ್ನು ಕೊಟ್ಟಿದ್ದು ಆಯಿತು, ಇವಳು ಇದನ್ನು ತೊಗೊಂಡು ಹೋಗಿದ್ದು ಆಯಿತು. ಈಗ ನೀನು ಈ ಥರ ತಾರಾಡಿದ್ರೆ ಏನು ಬಂತೇಳು?
ನನಗೆ ಮೈಯೆಲ್ಲ ಉರಿತಾ ಇದೆ. ಅವಳಿಗೇನಕ್ಕೆ ಅಷ್ಟು ಚೆನ್ನಾಗಿರೋ ಗೆಜ್ಜೆ ತಂದ್ಕೊಡ್ಬೇಕು? ಮನೇಲಿ ತಮ್ಮನ ಹೆಂಡ್ತಿ ಅಂತ ನಾನು ಇದೀನಲ್ವಾ? ಈ ಮನೇಲಿ ಯಾವತ್ತಾದ್ರೂ ಒಬ್ಬರಾದ್ರೂ ಒಂದು ಗಿಫ್ಟ್ ತಂದ್ಕೊಟ್ಟಿದಾರ ನನಗೆ ಅಂತ? ಆ ಕೆಲ್ಸದೊಳಗೆ ಗಿಫ್ಟ್ ಅಂತೆ ಗಿಫ್ಟು. ಅವಳ ಮುಖಕ್ಕೆ ಬೆಳ್ಳಿ ಗೆಜ್ಜೆ ಬೇರೆ ಕೇಡು.
ಅಲ್ಲ ಕಣೆ, ಆ ಅರುಣು ನಮಗಿಂತ ಜಾಸ್ತಿ ಅವಳನ್ನ ದ್ವೇಷಿಸ್ತಿದ್ದ. ಈಗ ನೋಡಿದ್ರೆ ಇದ್ದಕ್ಕಿದ್ದಂಗೆ ಬಣ್ಣ ಬದಲಾಯಿಸಿದ್ದಾನೆ. ಇದೆಲ್ಲ ಹೇಗೆ ಸಾಧ್ಯ ಅಂತ ನಂಗೆ ಆಶ್ಚರ್ಯ ಆಗ್ತಿದೆ ಕಣೆ.
ಅವ್ರು ಯಾಕಾದರೂ ತಂದ್ಕೊಟ್ಟಿರ್ಲಿ, ಅವಳಿಗೇನಕ್ಕೆ ಅಷ್ಟು ಚೆನ್ನಾಗಿರೋ ಗೆಜ್ಜೆ ತಂದ್ಕೊಡ್ಬೇಕಿತ್ತು? ಈ ಮನೇಲಿ ಏನೇ ಚೆನ್ನಾಗಿರೋ ವಸ್ತು ಬಂದರೂ ಅದು ನನಗೆ ಮೊದಲು ಸಿಗ್ಬೇಕಲ್ವಾ?
ಅವನು ಕೊಟ್ಟಾಯಿತು, ಅವಳು ತೊಗೊಂಡೋಗಿದ್ದು ಆಯಿತು. ಈಗ ಮತ್ತೆ ಅದು ನಿನ್ನ ಕೈಗೆ ಹೆಂಗೆ ಬರುತ್ತೆ ಸಂಗೀತ?
ಯಾವುದೇ ವಸ್ತು ಆದರೂ ತಾನಾಗೆ ನನ್ನ ಹತ್ರ ಬರಲಿಲ್ಲ ಅಂದರೆ ಅದನ್ನು ಹೇಗೆ ಕಿತ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಮ್ಮ.
ಹೊಸ್ದಾಗಿ ಮತ್ತೆ ಮೈ ಮೇಲೇನು ಎಳ್ಕೊಬೇಡ್ವೆ?
ಅಮ್ಮ, ಎಳ್ಕೊಳಲ್ಲ, ಎತ್ತಾಕೊಂಡು ಬರ್ತೀನಿ, ನೋಡ್ತಾ ಇರೋ.